ನನ್ನ ಹತ್ರ ನನ್ನ ಪ್ರಾಸಿಕ್ಯೂಷನ್ ಬೇಡಿಕೆ ಏನಿತ್ತೋ, ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್, ಅದಕ್ಕೆ ಅದ್ರ ಮೇರೆಗೆ ನೋಟಿಸ್ ಕೊಟ್ಟಿದ್ರು, ಶೋಕಾಸ್ ನೋಟಿಸ್. ಕಾರಣ ಕೇಳಿ, ಇದು ಯಾಕೆ Abraham ಅವರು ಕೇಳಿರೋ ಸ್ಯಾಂಕ್ಷನ್ ಕೊಡಬಾರ್ದು ಅಂತ ಸ್ವಲ್ಪ ತಿಳಿಸಿ ಅಂತ. ಅದನ್ನು ತಿಳಿಸೋದು ಬಿಟ್ಬಿಟ್ಟು ನಾನು ಹಾಕಿರೋ ಆ ಪ್ರಾಸಿಕ್ಯೂಷನ್ ಪರ್ಮಿಷನ್ಗೆ ಹಾಕಿರೋ ಅಪ್ಲಿಕೇಶನಲ್ಲಿ ಒಂದು ಪ್ಯಾರಾಗ್ರಾಫನ್ನು ನೋಡಿ, ಇಂಥ ಪ್ಯಾರಾಗ್ರಾಫ್ ತಪ್ಪಿದೆ, ಇಲ್ಲಿ ಹೇಳಿರೋ ತಪ್ಪಿದೆ, ಇದು ತಪ್ಪಿದೆ, ಅದು ತಪ್ಪಿದೆ ಅಂತ ಯಾವುದನ್ನು ಹೇಳದೆ ಮೂರು ಗಂಟೆ ಕಾಲ ಕ್ಯಾಬಿನೆಟ್ ನಡೆಸಿ ನಮ್ದೇನು ತಪ್ಪಿಲ್ಲಪ್ಪ, ಗವರ್ನರ್ ನೋಟಿಸ್ ಕೊಟ್ಟಿರೋದು ತಪ್ಪು, ಗವರ್ನರ್ ನೋಟಿಸ್ ಕೊಟ್ಟಿರೋದು ತಪ್ಪು ಅಂತ ಹೇಳಿ ಕ್ಯಾಬಿನೆಟ್ ನಿರ್ಣಯ ತಗೊಂಡು ಅದ್ರ ಜೊತೆಗೆ ಏನು ಮಾಡ್ತಾರೆ ಇವರು, ಇವ್ರಿಗೆ ಡಿಫೆನ್ಸು ಅಲ್ಲಿ ಹೇಳಿರೋದು ತಪ್ಪು ಅಂತಲ್ಲ, ಟಿ ಜೆ Abraham ಸರಿ ಇಲ್ಲ, ಟಿ ಜೆ Abraham ಸರಿ ಇಲ್ಲ, ಅಲ್ಲಿ ಹೇಳಿರೋದೆಲ್ಲ ಸರಿ ಐತೆ, ಟಿ ಜೆ Abraham ಸರಿ ಇಲ್ಲ ಅಂತ ಒಂದು ಆಪಾದನೆಯನ್ನ ಮಾಡಿದಾಗ ಇದು ಸಾಮಾನ್ಯವಾಗಿ ಯಾರಿಗೆ ಆದರೂ ಡೌಟ್ ಬರ್ತದೆ. ಆ ಡೌಟನ್ನು ಕ್ಲಾರಿಫೈ ಮಾಡೋ ಮೀಟಿಂಗ್ ನಡೀತೀಗ. ಸ್ಪಷ್ಟವಾಗಿ ಅವರಿಗೆ ಗೋಚರ ಆಗೋ ರೀತಿಯಲ್ಲಿ ನನ್ನ ಮೇಲೆ ಏನೇನು ಆರೋಪ ಮಾಡಿದಾರೋ ಅದಕ್ಕೆಲ್ಲ ಉತ್ತರ ಕೊಟ್ಟು ಅವರಿಗೆ ಕನ್ವಿನ್ಸ್ ಆಗಿದೆ ಅಂತ ನಾನು ಕನ್ವಿನ್ಸ್ ಆಗಿದ್ದೀನಿ, ನಾನು ಕನ್ವಿನ್ಸ್ ಆಗಿದ್ದೀನಿ, ಅವರು ಕನ್ವಿನ್ಸ್ ಆಗಿದ್ದಾರೆ ಅಂತ ಹೇಳಿದ್ಮೇಲೆ ಮುಂದಿನ ಹೆಜ್ಜೆ ಏನು ತಗೋಬೋದು ಅನ್ನೋದು ಕುತೂಹಲ. ನನ್ನ ವಿಶ್ವಾಸ ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಕೊಟ್ಟೇ ಕೊಡ್ತಾರೆ. ಅದು ಕೊಡಬೇಕೋ ಬೇಡೋ ಅನ್ನೋದು ಅವರ ಡಿಸಿಷನ್ನು. ಆದರೆ ಆ ಒಂದು ಹಾದಿಯಲ್ಲಿ ಅವರ ಮೈಂಡ್ ಓಡ್ತಾ ಇದೆ. ಅದಕ್ಕೆ ಕ್ಲಾರಿಫಿಕೇಷನ್ನು ನನ್ನ ಹತ್ರ ಸಾಕಷ್ಟು ಕೇಳಿದ್ರು ಇವತ್ತು, ಎಲ್ಲದಕ್ಕೂ ಸಮಜಾಯಿಸಿ ಕೊಟ್ಟಿದ್ದೀನಿ. ಆ ಒಂದು ಕಾರಣಕ್ಕೆ ಇನ್ನು ಯಾವಾಗ ಕೊಡ್ತಾರೆ ಅಂತ ಅವರು ನಾವು ಹೇಳೋಕ್ಕಾಗಲ್ಲ, ನಮ್ಮನ್ನು ನಮ್ಮ ಹತ್ರ ಹೇಳೋಕ್ಕೂ ಬ ಆಗಲ್ಲ, ನಾವು ಕೇಳೋದು ಸರಿಯಲ್ಲ. ಆದಷ್ಟು ಶೀಘ್ರದಲ್ಲಿ ಉತ್ತರ ಬರುತ್ತೆ. ಇದು ನನ್ನ ರಿಯಾಕ್ಷನ್.